ನಮಸ್ಕಾರ ಎಲ್ಲರಿಗೂ. India to Karnatak YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಎಂದಿನಂತೆ ಇಂದು ಕೂಡ ನಾವೆಲ್ಲರೂ ಒಂದು ಹೊಸ ವಿಷಯದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದೇವೆ. ಇವತ್ತು ನಾವು ಜುಲೈ ತಿಂಗಳಿನಲ್ಲಿ ಜನಿಸಿದಂತಹ ವ್ಯಕ್ತಿಗಳ ಒಂದು ವಿಶೇಷ ವ್ಯಕ್ತಿತ್ವದ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಹಾಗಾದರೆ ತಡ ಮಾಡುವುದು ಬೇಡ, ಬೇಗ ಬನ್ನಿರಿ. ಜುಲೈ ತಿಂಗಳಿನಲ್ಲಿ ಜನಿಸಿದಂತಹ ವ್ಯಕ್ತಿಗಳು ನೀವು ಆಗಿರಬಹುದು, ಅಥವಾ ನಿಮ್ಮ ಮನೆಯಲ್ಲಿಯೇ ಆಗಿರಬಹುದು, ಅಥವಾ ನಿಮ್ಮ ಆಸುಪಾಸಿನಲ್ಲಿ ನಿಮ್ಮ ಗೆಳೆಯರು ಕೂಡ ಆಗಿರುತ್ತಾರೆ. ಅಂತಹ ವ್ಯಕ್ತಿಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ಇವತ್ತು ನಾವು ಕೊಡುತ್ತಿದ್ದೇವೆ. ಯಾವ ವ್ಯಕ್ತಿಗಳು ನೈಜವಾಗಿ ಜುಲೈ ತಿಂಗಳಿನಲ್ಲಿ ಮಾತ್ರ ಜನನ ಹೊಂದಿರುತ್ತಾರೆಯೋ ಅಂತಹ ವ್ಯಕ್ತಿಗಳು ಬಹಳಷ್ಟು ಸೀಕ್ರೆಟಿವ್ ಪರ್ಸನಾಲಿಟಿಯನ್ನು ಹೊಂದಿರುತ್ತಾರೆ. ಅಂದರೆ ಇವರು ಅತಿ ರಹಸ್ಯಮಯ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಅಷ್ಟು ಬೇಗನೆ ಇವರು ತಮ್ಮಲ್ಲಿರುವಂತಹ ಸೀಕ್ರೆಟ್ಸ್ಗಳನ್ನು ಯಾರ ಜೊತೆಯೂ ಹಂಚಿಕೊಳ್ಳುವುದಿಲ್ಲ. ಉದಾಹರಣೆಗಾಗಿ ಅವರು ತಿಂಗಳಿಗೆ ಗಳಿಸುವ ಸಂಬಳ ಆಗಿರಬಹುದು, ಅಥವಾ ತಮ್ಮ ಜೀವನದಲ್ಲಿ ನಡೆದಂತಹ ಗುಪ್ತ ಘಟನೆಗಳ ಬಗ್ಗೆ ಯಾವ ವ್ಯಕ್ತಿಗೂ ಕೂಡ ಮಾಹಿತಿಯನ್ನು ತಿಳಿಸುವುದಿಲ್ಲ. ಇದರ ಅರ್ಥವೇನೆಂದರೆ ಇವರು ಅಷ್ಟು ಸುಲಭವಾಗಿ ಹೊಸಬರಿಗೆ ತಮ್ಮ ಮನಸ್ಸಿನ ಭಾವನೆಗಳನ್ನು ಹಂಚಿಕೊಳ್ಳುವುದು ತುಂಬ ಕಷ್ಟ ಎಂದು ನಾವು ಹೇಳಬಹುದು. ಆದರೆ ಥರ್ಡ್ ಪರ್ಸನ್ಗಳಿಗೆ ಇತರರ ಬಗ್ಗೆ ಬಹಳಷ್ಟು ಸಹಾನುಭೂತಿಯನ್ನು ತೋರುತ್ತಾರೆ ಮತ್ತು ಪ್ರೀತಿಯಿಂದ ಕಾಳಜಿಯುಳ್ಳ ಸ್ವಭಾವವನ್ನು ಇವರು ಜನರಿಗೆ ತೋರಿಸುತ್ತಾರೆ ಎಂದು ನಾವು ಹೇಳಬಹುದು. ಮತ್ತೊಂದು ಇವರ ವಿಶೇಷತೆ ಏನೆಂದರೆ ಇವರ ಹೃದಯ ಬಹಳಷ್ಟು ಶುದ್ಧವಾಗಿರುತ್ತದೆ. ಇವರು ಪ್ಯೂರ್ ಹಾರ್ಟನ್ನು ಹೊಂದಿರುತ್ತಾರೆ. ಒಳಗೆ ಒಂದು ಇಟ್ಟುಕೊಂಡು ಹೊರಗೆ ಮತ್ತೊಂದು ಮಾತನಾಡುವುದು ಇವರ ಜಾಯಮಾನದಲ್ಲಿ ಇರುವುದಿಲ್ಲ. ಏಕೆಂದರೆ ಇವರು ಸ್ಟ್ರೇಟ್ ಫಾರ್ವರ್ಡ್ ವ್ಯಕ್ತಿಗಳು ಎಂದು ನಾವು ಹೇಳಬಹುದು.
ಆದರೆ ಇವರು ತಮ್ಮ ಜೀವನದ ಬಗ್ಗೆ ಸ್ಪಷ್ಟವಾದ ಒಂದು ನಿರ್ಧಾರವನ್ನು ತೆಗೆದುಕೊಂಡಿರುತ್ತಾರೆ. ಉದಾಹರಣೆಗೆ, ಒಂದು ಜಾಗಕ್ಕೆ ಹೋಗಬೇಕೆಂದು ಇವರು ಒಂದು ಪ್ರವಾಸಕ್ಕೆ ಹೋಗುವ ಮ್ಯಾಪನ್ನು ಸಿದ್ಧಪಡಿಸಿದರೆ ನಿಜವಾಗಿಯೂ ಅಲ್ಲಿ ಹೋಗಿಯೇ ಹೋಗುತ್ತಾರೆ. ಯಾವ ಒಂದು ನಿಗದಿತ ಸಮಯಕ್ಕೆ ಅಲ್ಲಿ ಹೋಗಬೇಕೆಂದು ಬಯಸುತ್ತಾರೆ, ಎಷ್ಟು ದುಡ್ಡನ್ನು ಖರ್ಚು ಮಾಡಬೇಕೆಂದು ಅಂದಿಟ್ಟುಕೊಂಡಿರುತ್ತಾರೆ, ಯಾವ ವಸ್ತುವನ್ನು ತೆಗೆದುಕೊಳ್ಳಬೇಕು ಎಂದು ಅನಿಸಿಕೆ ಇವರಿಗೆ ಇರುತ್ತದೆ, ಅದನ್ನು ಮಾಡಿಯೇ ಮುಗಿಸುತ್ತಾರೆ. ಜೀವನದ ಬಗ್ಗೆ, ಕೆಲಸದ ಬಗ್ಗೆ, ಹಣಕಾಸಿನ ಬಗ್ಗೆ, ಖರ್ಚು ವೆಚ್ಚಗಳ ಬಗ್ಗೆ ಇವರು ಸ್ಪಷ್ಟವಾದ ದೃಢ ನಿರ್ಧಾರವನ್ನು ಹೊಂದಿರುತ್ತಾರೆ. ಇಂತಹ ವ್ಯಕ್ತಿಗಳು ಬೇರೆಯವರಿಗೆ ತಮಗೆ ಮಾಡಬೇಕಾದ ಕೆಲಸದ ಬಗ್ಗೆ ಸಲಹೆಗಳನ್ನು ತೆಗೆದುಕೊಳ್ಳುತ್ತಾರೆ. ಆದರೆ ಕೊನೆಯದಾಗಿ ತಾವೇ ನಿರ್ಧಾರವನ್ನು ಕೈಗೊಳ್ಳುತ್ತಾರೆ. ಇಂತಹ ವ್ಯಕ್ತಿಗಳು ಮಲ್ಟಿ ಟ್ಯಾಲೆಂಟೆಡ್ ಪರ್ಸನ್ ಎಂದು ನಾವು ಹೇಳಬಹುದು. ಇವರಿಗೆ ಎಲ್ಲ ವಿಷಯಗಳಲ್ಲಿ ಅಭಿರುಚಿ ಇರುತ್ತದೆ. ಉದಾಹರಣೆಗೆ, ತಾವು ಕೆಲಸ ಮಾಡುವಂತಹ ಒಂದು ಕಂಪ್ಯೂಟರ್ ಕೆಲಸ ಆಗಿರಬಹುದು ಅಥವಾ ಹಾಡುಗಾರಿಕೆ ಆಗಿರಬಹುದು, ನೃತ್ಯ ಮತ್ತು ಮುಂತಾದ ಕೆಲಸಗಳಲ್ಲಿ ಇವರಿಗೆ ಜನರಲ್ ನಾಲೆಜ್ ಹೆಚ್ಚಾಗಿರುತ್ತದೆ. ಹೆಚ್ಚಾಗಿ ಇಂತಹ ವ್ಯಕ್ತಿಗಳು ತಮ್ಮ ಕುಟುಂಬದಲ್ಲಿ ಮತ್ತು ತಮ್ಮ ಕುಟುಂಬದ ಸದಸ್ಯರ ಬಗ್ಗೆ ಜಾಸ್ತಿ ಕಾಳಜಿಯನ್ನು ಹೊಂದಿರುತ್ತಾರೆ. ಮೊದಲು ನಾನು, ನನ್ನ ಕುಟುಂಬ, ಆಮೇಲೆ ಹೊರಗಿನ ಪ್ರಪಂಚ ಎಂದು ಇವರು ಭಾವಿಸುತ್ತಾರೆ. ಇವರು ತಮ್ಮ ಜೀವನದಲ್ಲಿ ವಿವಿಧ ಅನುಭವಗಳನ್ನು ಪಡೆಯುತ್ತಾರೆ. ಅದು ಕಲಿಕೆಯಲ್ಲಿ ಆಗಿರಬಹುದು, ಅಂದರೆ ಎಜುಕೇಷನಲ್ಲಾಗಿರಬಹುದು ಅಥವಾ ವೃತ್ತಿ ಜೀವನದಲ್ಲಾಗಿರಬಹುದು. ಬೇರೆ ಬೇರೆ ಹುದ್ದೆಗಳನ್ನು ಅಲಂಕರಿಸುತ್ತಾರೆ ಮತ್ತು ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಿ ಮುಗಿಸುತ್ತಾರೆ. ಇವರಿಗೆ ಸೃಜನಶೀಲತೆ ಮತ್ತು ಸಂಶೋಧಕ ಮನಸ್ಸು ಇರುತ್ತದೆ. ಅಂದರೆ ಇವರು ಕ್ರಿಯೇಟಿವಿಟಿಯಿಂದ ಮತ್ತು ರಿಸರ್ಚ್ ಮೈಂಡ್ ಇಟ್ಟುಕೊಂಡು ಕೆಲಸವನ್ನು ಮಾಡುತ್ತಾರೆ. 8 ಗಂಟೆಯಲ್ಲಿ ಮಾಡಬೇಕಾದ ಕೆಲಸವನ್ನು 4 ಗಂಟೆಗಳಲ್ಲಿ ಮಾಡಿ ಮುಗಿಸುವಂತಹ ಒಂದು ಚಾಕಚಕ್ಯತೆ ಇವರಲ್ಲಿ ಇರುತ್ತದೆ. ಇವರ ಒಂದು ವಿಶೇಷ ಗುಣವೇನೆಂದರೆ ಸ್ಪಿರಿಚುವಲ್ ಇಂಟ್ರೆಸ್ಟ್. ಇವರಿಗೆ ಆಧ್ಯಾತ್ಮವೆಂದರೆ ತುಂಬ ಇಷ್ಟ. ಆಧ್ಯಾತ್ಮದಲ್ಲಿ ಇರುವಂತಹ ಪುಸ್ತಕಗಳ ಬಗ್ಗೆ, ಆಧ್ಯಾತ್ಮದಲ್ಲಿರುವಂತಹ ವ್ಯಕ್ತಿಗಳ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿಯನ್ನು ಕೆದಕಿ ತೆಗೆದು ಅವರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡು ತಮ್ಮ ಜೀವನದಲ್ಲಿ ಎಷ್ಟು ಆಗುತ್ತದೆಯೋ ಅಷ್ಟನ್ನು ಅಳವಡಿಸಿಕೊಳ್ಳುವ ಪ್ರಯತ್ನವನ್ನು ಮಾಡುತ್ತಾರೆ. ಇಂತಹ ವ್ಯಕ್ತಿಗಳು ಒಮ್ಮೆ ಏನನ್ನಾದರೂ ಮಾಡಲು ನಿರ್ಧರಿಸಿದರೆ ಅದನ್ನು ಪೂರ್ಣಗೊಳಿಸುತ್ತಾರೆ.
ಮತ್ತೆ ಅದನ್ನು ಮುಂದೆ ಹಾಕುವುದಿಲ್ಲ. ಇವರ ಮನಸ್ಥಿತಿ ಬದಲಾಗುತ್ತಾ ಇರುತ್ತದೆ, ಅಂದರೆ ಮೂಡ್ ಸ್ವಿಂಗ್ಸ್ ಆಗುತ್ತಾ ಇರುತ್ತದೆ. ಇವರು ಯಾರೊಂದಿಗಾದರೂ ರಿಲೇಶನ್ಶಿಪ್ ಡೆವಲಪ್ ಮಾಡಬೇಕೆಂದರೆ ಸಮಯ ತೆಗೆದುಕೊಳ್ಳುತ್ತಾರೆ. ತಾವು ಗೆಳೆತನ ಮಾಡಬಯಸುವ ವ್ಯಕ್ತಿಗಳ ಬಗ್ಗೆ ಬ್ಯಾಕ್ಗ್ರೌಂಡ್ ಸ್ಟಡಿ ಮಾಡಿ ಆಮೇಲೆ ಅವರ ಜೊತೆ ಗೆಳೆತನವನ್ನು ಮಾಡುತ್ತಾರೆ. ಇವರಿಗೆ ಒಂದು ಅಟ್ರಾಕ್ಟಿವ್ ಪರ್ಸನಾಲಿಟಿ ಇರುತ್ತದೆ. ನಾನು ಮೇಲೆ ತಿಳಿಸಿದ ಎಲ್ಲ ಗುಣಗಳನ್ನು ಹೊಂದಿರುವುದರಿಂದ ಇವರು 10 ಜನರ ಮಧ್ಯೆ ಒಂದು ಮ್ಯಾಗ್ನೆಟ್ ಥರ ಕೆಲಸ ಮಾಡಿ ಎಲ್ಲರನ್ನ ಆಕರ್ಷಣೆ ತಮ್ಮೆಡೆಗೆ ಮಾಡುತ್ತಾರೆ. ಇವರ ಒಂದು ವಿಶೇಷ ಗುಣವೇನೆಂದರೆ ಮೆಮರಿ ಪವರ್ ತುಂಬ ಚೆನ್ನಾಗಿ ಇರುತ್ತದೆ. ಕೆಲವೊಮ್ಮೆ ಇವರಿಗೆ ಬರುವ ಆಲಸ್ಯತನದಿಂದಾಗಿ ಇವರು ಸ್ವತಃ ಸಮಸ್ಯೆಗಳನ್ನು ಮೇಲೆಳೆದುಕೊಳ್ಳುತ್ತಾರೆ. ಇಂತಹ ವ್ಯಕ್ತಿಗಳು ಹೈ ಸ್ಟ್ಯಾಂಡರ್ಡ್ ಪರ್ಸನ್ ಜೊತೆ, ಅಂದರೆ ಉನ್ನತ ಮಟ್ಟದ ವ್ಯಕ್ತಿಗಳ ಜೊತೆ ಹೆಚ್ಚಾಗಿ ಪರಿಚಯವನ್ನು ಇಟ್ಟುಕೊಂಡಿರುತ್ತಾರೆ. ಬೇರೆ ಎಲ್ಲ ಕೆಲಸಗಳಿಗಿಂತ ತಾವು ದುಡಿದು ತಮಗೆ ಬರುವ ಸಂಬಳ ಕೆಲಸದ ಮೇಲೆ ಇವರಿಗೆ ಭಕ್ತಿ ಜಾಸ್ತಿ ಇರುತ್ತದೆ. ಇವರು ತುಂಬ ಕಾಳಜಿಯುಳ್ಳ ಸ್ವಭಾವವನ್ನು ಹೊಂದಿರುತ್ತಾರೆ. ಅದು ತಮ್ಮ ಫ್ಯಾಮಿಲಿಯವರಾಗಿರಬಹುದು ಅಥವಾ ತಮ್ಮ ಗೆಳೆಯರ ಬಳಗ ಆಗಿರಬಹುದು. ಇವರು ತುಂಬ ಕಾಳಜಿಯನ್ನು ಹೊಂದಿರುತ್ತಾರೆ. ಇವರು ತಮ್ಮ ಅಗತ್ಯತೆಗಳಿಗಿಂತ ತಮ್ಮನ್ನು ನಂಬಿದವರ ಅಥವಾ ಫ್ಯಾಮಿಲಿಯವರ ಅಗತ್ಯತೆಗಳನ್ನು ಪೂರ್ತಿ ಮಾಡಲು ಬಯಸುತ್ತಾರೆ ಮತ್ತು ಅವರಿಗೆ ಬೆಂಬಲವನ್ನು ನೀಡುತ್ತಾರೆ. ಇವರು ತಮ್ಮ ಸೆಕ್ಯೂರಿಟಿಗಿಂತ ಬೇರೆಯವರ, ಅಂದರೆ ತಮ್ಮ ಪ್ರೀತಿ ಪಾತ್ರರಿಗೆ ಸೆಕ್ಯೂರಿಟಿ ನೀಡಲು ಬಯಸುತ್ತಾರೆ. ಇವರು ತುಂಬ ನಿಷ್ಠಾವಂತರು ಮತ್ತು ಮಾಡುವ ಕೆಲಸಗಳಿಗೆ ಬದ್ಧರಾಗಿರುತ್ತಾರೆ. ಇವರು ಒಬ್ಬ ವ್ಯಕ್ತಿಯ ಜೊತೆ ಫ್ರೆಂಡ್ಶಿಪ್ಪನ್ನು ಬೆಳೆಸಿದರೆ ಅವರಿಗೆ ಲೈಫ್ ಟೈಮ್ ಡೆಡಿಕೇಶನ್ ಕೊಟ್ಟು ಅವರ ಜೊತೆ ಇರುತ್ತಾರೆ. ಅಂದರೆ ಸಂಬಂಧಗಳಿಗೆ ದೀರ್ಘಾವಧಿಯ ಕಮಿಟ್ಮೆಂಟ್ಗಳನ್ನು ಕೊಡುತ್ತಾರೆ. ಬೇರೆಯವರ ಎಲ್ಲ ಕಷ್ಟ ಸುಖಗಳಲ್ಲಿ ತಮ್ಮದೇ ಕಷ್ಟ ಸುಖ ಎಂದು ಭಾಗಿಯಾಗಿ ನಿಲ್ಲುತ್ತಾರೆ. ಇವರು ತುಂಬ ವಿಶ್ವಾಸವಿರುವ ವ್ಯಕ್ತಿಗಳು. ಇವರು ತಮ್ಮ ವಾಸ ಮಾಡುವ ಸ್ಥಳದಲ್ಲಿ ರಿಲ್ಯಾಕ್ಸೇಷನ್, ಅಂದರೆ ಆರಾಮದಾಯಕತೆ, ಭದ್ರತೆ ಮತ್ತು ಸೌಂದರ್ಯಕ್ಕೆ, ಅಂದರೆ ಕ್ಲೀನ್ಲಿನೆಸ್ಗೆ ಜಾಸ್ತಿ ಒತ್ತು ಕೊಡುತ್ತಾರೆ. ಇವರು ಶ್ರೀಮಂತ ಪ್ರಪಂಚವನ್ನು ಹೊಂದಿರುತ್ತಾರೆ. ಅಂದರೆ ಇವರಿಗೆ ಲಕ್ಸುರಿಯಸ್ ಐಟಮ್ಸ್ಗಳು ತುಂಬ ಇಷ್ಟವಾಗುತ್ತವೆ.
ಕೆಲವೊಂದಿಷ್ಟು ಇವರ ನಕಾರಾತ್ಮಕ ಗುಣಗಳು ಹೀಗಿವೆ. ಇವರಿಗೆ ಆಗಾಗ ಮೂಡ್ ಸ್ವಿಂಗ್ಸ್ ಆಗ್ತಾ ಇರುತ್ತೆ. ಇವರು ಬಹಳಷ್ಟು ಚಂಚಲ ಮನಸ್ಸಿನವರು. ಇವರು ಅತ್ಯಂತ ಹುಮ್ಮಸ್ಸಿನಿಂದ ಕೆಲಸಕ್ಕೆ ಇಳಿದು ಆಮೇಲೆ ಕಿರಿಕಿರಿಯಿಂದ ಹಿಂದಕ್ಕೆ ಸರಿಯುವ ಸಾಧ್ಯತೆಗಳು ಹೆಚ್ಚಾಗಿರುತ್ತಾರೆ. ಕೆಲವೊಮ್ಮೆ ಬೇರೆಯವರು ಇವರ ಬಗ್ಗೆ ಟೀಕೆ ಮಾಡಿದಾಗ ಮಾಡುವ ಕೆಲಸವನ್ನು ಕೂಡ ನೆಟ್ಟಗೆ ಮಾಡುವುದಿಲ್ಲ. ಇವರು ಹಳೆಯ ಸಂಬಂಧಗಳನ್ನು ಬಿಟ್ಟುಕೊಡಲು ಬೇಗ ಹೆಣಗಾಡುತ್ತಾರೆ. ಇವರು ಆಗಾಗ್ಗೆ ರಿಸ್ಕನ್ನು ತಪ್ಪಿಸುತ್ತಾರೆ. ಸಮಸ್ಯೆಗಳನ್ನು ನೇರವಾಗಿ ಎದುರಿಸುವ ಬದಲು ಇವರು ಏಡಿಯಂತೆ ವಾಪಸ್ ಹೋಗಬಹುದು. ಕೆಲವೊಮ್ಮೆ ಒಳ್ಳೆಯ ದಾರಿಯನ್ನು ಹಿಡಿಯಲು ಆಕ್ರಮಣಕಾರಿ ತಂತ್ರಗಳನ್ನು ಹುಡುಕುತ್ತಾರೆ. ಇವರು ಹೊಸ ಬದಲಾವಣೆಗಳಿಗೆ ಅಷ್ಟೊಂದಾಗಿ ಒಗ್ಗುವುದಿಲ್ಲ, ಅದನ್ನು ವಿರೋಧಿಸುತ್ತಾರೆ. ಈ ಒಂದು ಆಲಸ್ಯ ಕಾರಣದಿಂದ ಇವರು ತಮ್ಮ ಲೈಫ್ನಲ್ಲಿನ ಗುರಿಗಳನ್ನು ಮುಟ್ಟಲು ಸಾಧ್ಯವಾಗುವುದಿಲ್ಲ. ಇದೇ ಇವತ್ತಿನ ಜುಲೈ ತಿಂಗಳಿನಲ್ಲಿ ಜನಿಸಿದಂಥ ವ್ಯಕ್ತಿಗಳ ಬಗ್ಗೆ ಮಾಹಿತಿ. ನೀವು ಯಾರಾದರೂ ಜುಲೈ ತಿಂಗಳಿನಲ್ಲಿ ಹುಟ್ಟಿದಂಥ ವ್ಯಕ್ತಿಗಳ ಜೊತೆ ಫ್ರೆಂಡ್ಶಿಪ್ ಅಥವಾ ರಿಲೇಶನ್ಶಿಪ್ ಮಾಡಬೇಕಾದರೆ ಈ ಎಲ್ಲ ಅಂಶಗಳನ್ನು ಗಮನ ಇಟ್ಟುಕೊಂಡು ಮಾಡಿದರೆ ನಿಮಗೆ ಮುಂಬರುವ ದಿನಗಳು ಒಳ್ಳೆಯದಾಗುತ್ತವೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. Thank you.